ಅದೇ ಪ್ರಹ್ಲಾದ್ ಜೋಶಿ ಅವರು ಸರ್ವೆ ಬಗ್ಗೆ ಮಾತನಾಡಬೇಕು ಅಲ್ವಾ? ಈ ದೇಶದ ಹತ್ತು ವರ್ಷದಲ್ಲಿ ಏನಾಗಿದೆ, ಈ ದೇಶ ಯಾವ ಮಟ್ಟಕ್ಕೆ ಪ್ರಗತಿ ಹೋಗಿದೆ. ಸಂತೋಷ್ ಲಾಡಿಗೆ ಅವ್ರು ಕೇಳಿದ್ದೀನಿ ಕೆಲವು ಭಾಷಣಗಳು, ಕಳೆದ ಹತ್ತು ವರ್ಷ ಸರ್ಕಾರ ಏನ್ ಪ್ರಗತಿ ಮಾ ಆಗಿದೆ ಅದನ್ನ ಬಿಟ್ಟು ಬಿಡ್ತಾರೆ. ತಪ್ಪು ಆರ್ಕಿ ಉತ್ತರ ಕೊಡೋದು, ಸಂತೋಷ್ ಲಾಡಿಗೆ ರಾಹುಲ್ ಗಾಂಧಿ ತರ ಮಗ ಬೇಕಾ, ನರೇಂದ್ರ ಮೋದಿ ತರ ಮಗ ಬೇಕಾ, ಈ ತರ ಇದು ಬೇಕಾ? ಈ ತರ ಸಂಸದರು ಮಾತನಾಡ್ತಕ್ಕಂಥ ಸರಿ ಇದೆಯಾ? Can you speak that? See, you should speak about last ten years, what is the progress, what is the development, G D P, ಬಡತನ ನಿರ್ಮೂಲನೆ ಎಷ್ಟಾಗಿದೆ, ಸಾರ್ವಜನಿಕರಿಗೆ ರೈತರಿಗೆ ಎಷ್ಟು ಅನುಕೂಲ ಆಗಿದೆ.
ಬರಗಾಲ
ರೈ ನೀವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತನಾಡಬೇಕು, ದೇಶದ ವಹಿವಾಟುಗಳ ಬಗ್ಗೆ ಮಾತನಾಡಬೇಕು, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತನಾಡಬೇಕು. ಅದನ್ನೆಲ್ಲ ಬಿಟ್ಕೊಂಡು ಯಾವ ಸಣ್ಣ ಸಣ್ಣ ವಿಷಯಗಳು ಜನಕ್ಕೆ ಡೈವರ್ಟ್ ಮಾಡ್ತಕ್ಕಂಥ ಮಾತಾಡಿದ್ರೆ ಏನ್ ಅರ್ಥ ಇಲ್ಲ. ಅವ್ರ ಮನಸ್ಥಿತಿ ಅದು. ಈಗ ಏನಾಗುತ್ತೆ, ಈಗ ಮತ್ತೆ ಎಂಬತ್ತು ಕೆಜಿ ಜನಕ್ಕೆ ಅಕ್ಕಿ ಕೊಡಕತ್ತಲ್ಲ, ಅದ್ರ ಬಗ್ಗೆ ಏನ್ ಮಾತಾಡ್ತಾರಂತೆ? ಅವ್ರ ಏನ್ ಮಾಡ್ತಾರೆ ಗೊತ್ತಾ? ಕತೆ ಕಟ್ತಾರೆ. ಯಾರೋ ಒಂದು ಹಿಂಗ್ ಹೇಳಿದ್ರು, ಯಾರೋ ಒಂದು ಹಂಗ್ ಹೇಳಿದ್ರು ಅಂತ ಹೇಳಿ. ನೀವೆಲ್ಲಾನು ಕೇಳಿಸ್ಕೊಂಡ್ರೆ ಯಾರು ಹೆಂಗ್ ಹೇಳಿದ್ರು ಅಂತ ಹೇಳಿ ನೀವು ಕೇಳಿದ್ರ ಆ ಕತೆ? ಈ ಕತೆ ಹೆಂಗಂತಂದ್ರೆ ಬೇರೆ ಬೇರೆ ಹೆಗಲ ಮೇಲೆ ಬಂದು ಕಿಟ್ಟು ಹೊಡೆಯೋ ಕತೆ ಅದು. ಹೊಸ್ತಾಗಿಲ್ಲ ಇದು, ನಾನು ಬಹಳ ಸಲ ಅದನ್ನ ಅಬ್ಸರ್ವ್ ಮಾಡಿದ್ದೀನಿ. ನೀವು ಅದನ್ನೆಲ್ಲ ಬಿಡ್ರಿ, ನಿಮ್ ಕತೆ ಹತ್ತು ವರ್ಷದ ಹೇಳ್ರಿ. ಇದು no, this are all very small tricks which he wants to play and get away with things. ಅದ್ ನೆಸಿಟಿ ಇದೆಯಾ ಇವತ್ತು? ಅದ್ ನೆಸಿಟಿ ಇದೆಯಾ ಇವತ್ತು? ಇಪ್ಪತ್ತಾರು ಕೋಟಿ ಜನಕ್ಕೆ ನೀವು ಇವು ಇಪ್ಪತ್ತಾರು ಕೋಟಿ ಜನಕ್ಕೆ ನರೇಗಾದ ಕೆಲಸ ಮಾಡಕ್ ಕೊಟ್ಟಿಲ್ಲ, ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ?
ಬರಗಾಲದ ಹೇಳಿ.
ಯಾವ್ದು ನರೇಗಾನ ಮುಚ್ಚಿಬಿಡ್ತೀವಿ, ನರೇಗಾ ಜನರಿಗೆ ಬರೇ ತೆಗ್ ಕೊಡಕ್ ಇಟ್ಕೊಂತ ಹೇಳ್ತಿದ್ದಾರೆ ನರೇಂದ್ರ ಮೋದಿ ಸಾಹೇಬ್ರು. ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನೋಡ್ರಿ. ಮೂಲಭೂತ ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಸುಮ್ನೆ ಆರ್ಕಿ ಉತ್ತರ ಕೊಡೋದು, ಈ ತರ ಯಾರೋ ಹೇಳಿದ್ರು ಪಾರ್ಲಿಮೆಂಟ್ನಾಗೆ, ಮತ್ತೆ ಆ ತರ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಬೈಕೌಟ್ ಮಾಡ್ಲಿಲ್ಲ? ನೀವು ಅವ್ರಿಗೆ ಯಾಕೆ ಹಂಗ ಆ ರೀತಿ ಮಾತಾಡಕ್ ಬಿಟ್ರಿ? ಮತ್ತೆ if somebody speaking that, is it right? ಅವ್ರ ಮೊದಲು ಅದನ್ನ ಸಮರ್ಥನೆ ಮಾಡ್ಕೊಂತಾರ ಅಂತ ಅರ್ಥನಾ? ಯಾರೋ ಒಬ್ರು ಈ ರೀತಿ ಮಾತಾಡಿದ್ರೆ ಯಾರು ಮಾತಾಡ್ತಾರೆ ಡೀಟೇಲ್ಸ್ ಕೊಡ್ಬೇಕಲ್ವಾ? ಸುಮ್ನೆ ನೀವು ಅದನ್ನ ದಯವಿಟ್ಟು ಕೇಳಿ ಯಾರು ಹೇಳಿದ್ದಾರೆ, ನಿಮ್ ಪಕ್ಷದ ಅದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ. If somebody speaking like that, what is the stand of the B J P? And he being a central government minister, what is his stand? How can you speak in public like that and get away with it?
Guarantee guarantee ಬಗ್ಗೆ ಗ್ಯಾರಂಟಿಗಳ ಬಗ್ಗೆ ರೀ.
ಅಲ್ರಿ, ಅವ್ರು ಮಾತಾಡಿರ್ತಕ್ಕಂಥ ಮಾತು ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ.